여러분, 효자와 불효자 얘기 다 알고 계시죠?
ಪುತ್ರಭಕ್ತಿ ಮತ್ತು ಪುತ್ರಭಕ್ತಿಯಿಲ್ಲದ ಮಗನ ಕತೆ ನಿಮಗೆ ತಿಳಿದಿದೆಯೇ?
효자가 어떻게 해서 효자 소리 듣는가 하고 불효자가 배우러 그 집에 가보니까
ಪುತ್ರಭಕ್ತಿಯಿಲ್ಲದ ಮಗನು ತನ್ನನ್ನು ಪುತ್ರಭಕ್ತಿ ಮಗ ಎಂದು ಹೇಗೆ ಕರೆಸಿಕೊಳ್ಳಬಹುದೆಂದು ಯೋಚಿಸಿದನು. ಹಾಗಾಗಿ ಅವನು ಅದನ್ನು ನೋಡಲು ಪುತ್ರಭಕ್ತಿ ಮಗನ ಮನೆಗೆ ಹೋದನು. ತನ್ನ ತಂದೆಯ ಹಾಸಿಗೆಯಲ್ಲಿ ತಂದೆಗಿಂತ ಮೊದಲೇ ಮಗನು ಮಲಗುತ್ತಾನೆ ಮತ್ತು ತಂದೆಗಿಂತ ಮೊದಲೇ ತಂದೆಯ ಪಾದರಕ್ಷೆಗಳನ್ನು ಹಾಕುತ್ತಾನೆ ಎಂಬುದನ್ನು ಅವನು ನೋಡಿದನು.
아버지보다 일찍 이부자리 속에 쑥 들어가고, 그리고 또 아버지보다 먼저 아버지 신발을 또 신고, 그래서 불효자도 아버지 주무셔야 될 이부자리를 자기가 그 속에 쑥 들어가서 먼저 누웠습니다.
ಹಾಗಾಗಿ ಪುತ್ರಭಕ್ತಿಯಿಲ್ಲದ ಮಗನು ಹಾಗೆಯೇ ಮಾಡಿದನು. ತನ್ನ ತಂದೆ ಮಾಡುವ ಮೊದಲು ಅವನು ತನ್ನ ತಂದೆಯ ಹಾಸಿಗೆಯಲ್ಲಿ ಮಲಗಿದನು.
아버지가 밖에 왔다가 도망갈 대발이죠.
ಅವನ ತಂದೆ ತನ್ನ ಮಲಗುವ ಕೋಣೆಗೆ ಬಂದಾಗ ಅವನಿಗೆ ಕೋಪ ಬಂದಿತು.
이게 아닌가 하고 그 다음날 아침에 또 아버지 신발을 먼저 신고 이제 마당을 이제 왔다 갔다 서성거리니까
ಗೊಂದಲಕ್ಕೊಳಗಾದ ಮಗನಿಗೆ ತಾನು ಏನು ತಪ್ಪು ಮಾಡಿದೆ ಎಂದು ಆಶ್ಚರ್ಯವಾಯಿತು. ಮರುದಿನ ಬೆಳಿಗ್ಗೆ ಅವನು ಮುಂದೆ ಹೋಗಿ ಮೊದಲು ತನ್ನ ತಂದೆಯ ಬೂಟುಗಳನ್ನು ಹಾಕಿಕೊಂಡು ಮನೆಯ ಮುಂಭಾಗದ ಅಂಗಳದಲ್ಲಿ ಓಡಾಡಿದನು. ಅವನ ತಂದೆ ಹೊರಗೆ ಹೋಗಲು ಬಂದಾಗ ತನ್ನ ಮಗ ಬೂಟುಗಳನ್ನು ಧರಿಸಿಕೊಂಡು ಓಡಾಡುವುದನ್ನು ನೋಡಿದನು.
아버지가 또 마시러 나가려고 보니까 신발을 아들이 신고 왔다 갔다 하고 있거든요.
ಅವನು ಕೋಪಗೊಂಡನು.
도망갈 대발도 하죠.
ಪುತ್ರಭಕ್ತಿಯ ಮಗ ಮತ್ತು ಪುತ್ರಭಕ್ತಿಯಿಲ್ಲದ ಮಗ ಒಂದೇ ರೀತಿಯ ಕೃತ್ಯಗಳನ್ನು ಮಾಡಿದರು.
효자의 행동과 불효자의 행동은 똑같지만 차이 나는 것이 뭡니까, 여러분?
ಆದರೆ ವ್ಯತ್ಯಾಸವೇನು? ಆ ಪುತ್ರಭಕ್ತಿಯಿಲ್ಲದ ಮಗನು ಅವುಗಳನ್ನು ಪೂರ್ಣ ಹೃದಯದಿಂದ ಮಾಡಲಿಲ್ಲ.
마음을 다하지 않았다는 것입니다. 마음을 다하는 것은 마음이 알아듣습니다.
ನೀವು ಪೂರ್ಣ ಹೃದಯದಿಂದ ಏನನ್ನಾದರೂ ಮಾಡಿದಾಗ ಜನರು ಅದನ್ನು ಅನುಭವಿಸಬಹುದು.